ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ, ಮಾಜಿ ಸಚಿವ ನಾಗೇಂದ್ರ ಪತ್ನಿ ಮಂಜುಳಾ ವಶಕ್ಕೆ ಪಡೆದ ಇಡಿ. ವಿಚಾರಣೆ ಬಳಿಕ ಅರೆಸ್ಟ್ ಆಗ್ತಾರಾ ಮಂಜುಳಾ? ಕನ್ನಡಿಗ ಕುಮಾರಸ್ವಾಮಿ ಮೇಲೆ ಮೋದಿ ಕೃಪಾ ಕಟಾಕ್ಷ, ನೀತಿ ಆಯೋಗದ ವಿಶೇಷ ಆಹ್ವಾನಿತ ಸದಸ್ಯರಾಗಿ ಆಯ್ಕೆ. ಕೇಂದ್ರದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಎಚ್ಡಿಕೆ ಗತ್ತು. ಬೆಂಗಳೂರಿನ ಮೊದಲ double decker flyover open, D C M D K Shivakumar ಇಂದ ಉದ್ಘಾಟನೆ. ದಶಕಗಳ ಬಳಿಕ ಸಿಲ್ಕ್ ಬೋರ್ಡ್ ಟ್ರಾಫಿಕ್ ಜಾಮ್ಗೆ ಮುಕ್ತಿ. ನಿನ್ನೆ ಅವಮಾನ, ಇಂದು ಶಾಲು ಹಾಕಿ ಸನ್ಮಾನ. ಪಂಚೆಯುಟ್ಟ ರೈತನಿಗೆ ಕ್ಷಮೆ ಕೇಳಿದ ಮ್ಯಾನೇಜರ್. ಕನ್ನಡಿಗರ ಹೋರಾಟಕ್ಕೆ ತಂಡ ಹೊಡೆದ ಜಿಟಿ ಮಾಲ್. ಟೊಮ್ಯಾಟೊ ತೋಟ ಕಾಯ್ತಿದ್ದಾರೆ ರಚಿತಾ ಸನ್ನಿ. ಬೆದರುಗೊಂಬೆ ಬದಲಿಗೆ ನಟಿಯರ ಫೋಟೋ. ತೋಟಕ್ಕೆ ದೃಷ್ಟಿಯಾಗದಿರಲು ಚಿಕ್ಕಬಳ್ಳಾಪುರ ರೈತನ ಟ್ರಿಕ್.